ನಮಸ್ಕಾರ ಬಂಧುಗಳೇ, ನಾವು BM futurology research ಸೆಂಟರ್ನವರ ಹಲವಾರು ವಿಡಿಯೋಗಳನ್ನು ತೋರಿಸುತ್ತಾ ಬಂದಿದ್ದೇವೆ. ಅಂಥ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟವಾಗುತ್ತಿದೆ ಎಂಬುದು ನಿಮ್ಮೆಲ್ಲರ ಅಭಿಪ್ರಾಯ ತಿಳಿದಾಗ ಗೊತ್ತಾಗ್ತಾ ಇದೆ. ಹಾಗೆಯೇ ಇವತ್ತು ಸಹ ಮತ್ತೊಂದು ವಿಡಿಯೋವನ್ನು ನಿಮಗೆ ತೋರಿಸಲು ನಾನು ಸಿದ್ಧನಾಗಿ ಬಂದಿದ್ದೇನೆ. ಅಂದರೆ ಹಲವು ಚಿಹ್ನೆಗಳು ನಮ್ಮ ಹಸ್ತದಲ್ಲಿದೆ. ಆದರೆ ಕೆಲವು ಚಿಹ್ನೆಗಳು ಸ್ವಲ್ಪ ಬದಲಾವಣೆಯಿಂದ ಅದು ಕೊಡುವಂತಹ ಅದೃಷ್ಟವೇ ನಿಂತು ಹೋಗುತ್ತೆ. ಅದೃಷ್ಟಕ್ಕೆ ಅದೊಂಥರ ಕಷ್ಟ ಬಂದುಬಿಡುತ್ತೆ. ಅಂಥ ಚಿಹ್ನೆಗಳು ಯಾವುದು? ಅಂಥ ಚಿಹ್ನೆಗಳು ಹಸ್ತದಲ್ಲಿದ್ದಾಗ ಕೆಲವು ಒಂದು ಚಿಹ್ನೆಯಲ್ಲಿ ಸ್ವಲ್ಪ ಬದಲಾವಣೆ ಆದಾಗ ಅದು ನಿಮ್ಮ ಜೀವನದಲ್ಲಿ ಕಷ್ಟವನ್ನು ಕೊಡುತ್ತದೆ. ಅದು ಆ ಬದಲಾವಣೆ ಇಲ್ಲದೆ ಸರಿಯಾದ ರೀತಿಯಲ್ಲಿ ಸರಿಯಾದ ಜಾಗದಲ್ಲಿದ್ದಾಗ ಅದು ನಿಮಗೆ ಏಳಿಗೆಯನ್ನು ಕೊಡುತ್ತೆ, ಅಭಿವೃದ್ಧಿಯನ್ನು ಕೊಡುತ್ತೆ, ನಿಮ್ಮ ಮನಸ್ಸಿನ ಭಾವನೆಗಳಿಗೆ ತಕ್ಕಂತೆ ಜೀವನಕ್ಕೆ ಸಾಧ್ಯತೆಯನ್ನು ಉಂಟು ಮಾಡುತ್ತೆ. ಅಂತಹ ಚಿಹ್ನೆಗಳು ಯಾವುದು? ನಿಮ್ಮ ಅದೃಷ್ಟವನ್ನು ಬದಲಾಯಿಸುವಂತಹ ಇಂತಹ ಚಿಹ್ನೆ ಯಾವುದು? ಅಂತಹ ಚಿಹ್ನೆ ಯಾವುದು ನಿಮ್ಮ ಹಸ್ತದಲ್ಲಿದೆಯೇ ಎಂಬುದನ್ನು ನೀವು ನೋಡಿ ನಿಮಗೆ ಅಂತಹ ಅದೃಷ್ಟ ಬರಬಹುದೇ ಎಂಬುದನ್ನು ತಿಳಿದುಕೊಳ್ಳಬಹುದು. ಆ ರೀತಿ ನಿಮ್ಮ ಅದೃಷ್ಟದ ಬಗ್ಗೆ ನೀವು ತಿಳಿದುಕೊಳ್ಳುವುದಕ್ಕಿಂತ ಮೊದಲು
ನೋಡಿರಿ ನೋಡಿರಿ ಹಸ್ತವ ನೋಡಿರಿ, ಉದ್ಯೋಗ ಹಣ ಸೌಭಾಗ್ಯಗಳನ್ನು ತಿಳಿಯಲು ನಿಮ್ಮ ಹಸ್ತ ನೀವೇ ನೋಡಿ, ಕೈಯಲ್ಲದು ನಿಮ್ಮ ಜೀವನ.
ಎಲ್ಲರಿಗೂ Maniyat Times YouTube ಚಾನಲಿಗೆ ಸ್ವಾಗತ. ಇವತ್ತು ನಾನು ಹೇಳ್ತಾ ಇರುವುದು, ಸಾಮಾನ್ಯವಾಗಿ ನಾವು ಒಂದು ಚಿಹ್ನೆಯ ಬಗ್ಗೆ ಹೇಳ್ತೇವೆ. ಆ ಚಿಹ್ನೆ ಎಲ್ಲಿದ್ದಾಗ, ಹೇಗಿದ್ದಾಗ ನಿಮಗೆ ಯಾವ ರೀತಿಯಲ್ಲಿ ಲಾಭವಾಗುತ್ತದೆ ಎಂಬುದನ್ನು ತಿಳ್ಕೋಬೇಕು. ಇಲ್ಲೇ ನನ್ನ ಹಸ್ತದಲ್ಲಿ ಇಂಥ ಚಿಹ್ನೆ ಇದೆ, ಇಂಥ ಚಿಹ್ನೆ ಇದ್ದರೂ ನನಗೆ ಅಂತಹ ಲಾಭವಾಗಲಿಲ್ಲ, ಅಂತಹ ಅದೃಷ್ಟ ಬರಲಿಲ್ಲ ಎಂದು ಹೇಳುವ ಜನರು ತುಂಬ ಜನರಿದ್ದಾರೆ. ಆದರೆ ಒಂದು ಚಿಹ್ನೆ ಇದ್ದರೆ ಆ ಚಿಹ್ನೆ ಯಾವ ರೀತಿ ಒಳ್ಳೆಯ ಫಲವನ್ನು ಕೊಡುತ್ತೋ ಅದೇ ರೀತಿ ಅದರ ದೋಷ ಫಲಗಳೂ ಸಹ ಇರುತ್ತದೆ. ಆ ಬದಲಾವಣೆ ಯಾವುದು, ಆ ಬದಲಾವಣೆ ಹೇಗಿದ್ದಾಗ ನಿಮಗೆ ದೋಷ ಫಲಗಳಾಗುತ್ತದೆ ಎಂಬುದನ್ನು ತಿಳ್ಕೋಬೇಕು. ಆ ರೀತಿಯಲ್ಲಿ ನಾವು ಇವತ್ತು ನಕ್ಷತ್ರ ಚಿಹ್ನೆಗಳ ಬಗ್ಗೆ ತಿಳಿಯೋಣ. ನಕ್ಷತ್ರ ಚಿಹ್ನೆ ಹಸ್ತದಲ್ಲಿ ಎಲ್ಲಿದ್ದಾಗ, ಯಾವುದಿದ್ದಾಗ ನಮಗೆ ಒಳ್ಳೆಯದಾಗುತ್ತದೆ, ಯಾವ ರೀತಿಯಲ್ಲಿದ್ದಾಗ ಅದು ನಮಗೆ ದೋಷ ಫಲವನ್ನು ಕೊಡುತ್ತದೆ ಎಂಬುದನ್ನು ತಿಳ್ಕೋಬೇಕು. ಅದಕ್ಕಾಗಿ ಏನು ಮಾಡಬೇಕು? ಅದಕ್ಕಾಗಿ ನಾವು ಪ್ರತಿಯೊಂದು ವಿಚಾರವನ್ನು ತಿಳ್ಕೋಬೇಕು. ಅಂದರೆ ಹಸ್ತರೇಖಾ ಸಾಮುದ್ರಿಕೆಯಲ್ಲಿ ಬರುವಂತಹ ಪ್ರತಿಯೊಂದು ವಿಚಾರವನ್ನು ತಿಳಿದುಕೊಂಡಾಗ ಮಾತ್ರ ನಮಗೆ ಹಸ್ತರೇಖೆಯಲ್ಲಿ ಯಾವ ಚಿಹ್ನೆ ಎಲ್ಲಿದ್ದಾಗ ಒಳ್ಳೆಯದು, ಯಾವ ಚಿಹ್ನೆ ಎಲ್ಲಿದ್ದಾಗ ಕೆಟ್ಟದ್ದು, ಒಳ್ಳೆಯ ಚಿಹ್ನೆ ಇದ್ದರೂ ಅದು ಯಾವಾಗ ಕೆಟ್ಟದ್ದಾಗುತ್ತೆ, ಅದು ಕೆಟ್ಟದಾಗಲು ಕಾರಣವೇನು ಮುಂತಾದ ಎಲ್ಲ ವಿಚಾರಗಳನ್ನು ತಿಳ್ಕೊಬೇಕು. ಅದಕ್ಕಾಗಿ ನಾವು ಈ ನಕ್ಷತ್ರ ಚಿಹ್ನೆಗಳನ್ನು ತಿಳಿಯುವುದಕ್ಕಿಂತ ಮೊದಲು ನೀವು ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಇಂತಹ ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನ ಹೇಗಿರುತ್ತದೆ ಎಂಬುದನ್ನು ತಿಳಿದುಕೊಳ್ಳಬಹುದು. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಲವು ಜನರು ತಮ್ಮ ಭವಿಷ್ಯ ತಿಳಿಯುವಂತಹ ಕುತೂಹಲದಲ್ಲಿ ಕಾಯುತ್ತಿದ್ದಾರೆ. ಅಂತಹ ಜನಗಳಿಗೆ ನೀವು ಮನೆಯಲ್ಲೇ ಕುಳಿತು ನಿಮ್ಮ ಭವಿಷ್ಯವನ್ನು ತಿಳಿಯುವಂತಹ ಒಂದು ವ್ಯವಸ್ಥೆ ನಮ್ಮಲ್ಲಿದೆ. ಅದೇನೆಂದರೆ, ನೀವು ಅಂತಹ ವಿಷಯದಲ್ಲಿ ಆಸಕ್ತಿ ಮತ್ತು ನಂಬಿಕೆ ಇದ್ದವರಾದರೆ, ನಿಮಗೆ ನಿಮ್ಮ ಭವಿಷ್ಯ ತಿಳಿಯಬೇಕು ಎಂಬಂಥ ಕುತೂಹಲ ಇದ್ದರೆ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ಎಸ್ ಅಂತ ಕಳಿಸಿ ಅಥವಾ ಹಾಯ್ ಅಂತ ಕಳಿಸಿ, ಇಲ್ಲ ನನ್ನ ಭವಿಷ್ಯ ತಿಳಿಯಬೇಕು, ನನ್ನ ಮುಂದಿನ ಜೀವನ ಹೇಗಿದೆ ಅಂತ ತಿಳಿಯಬೇಕು ಅಂತ ಕಳಿಸಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ಕೇಳಿ ತಿಳಿದುಕೊಂಡು ನಿಮ್ಮ ಭವಿಷ್ಯವನ್ನು ಹೇಗೆ ರೂಪಿಸಿಕೊಳ್ಳಬಹುದು ಎಂಬುದನ್ನು ತಿಳಿಸುತ್ತೇವೆ. ಅದರಂತೆ ನೀವು ಮುಂದುವರೆದರೆ ನಿಮ್ಮ ಎಲ್ಲ ಭವಿಷ್ಯವು ನಿಮ್ಮ ಮೊಬೈಲ್ನಲ್ಲಿ ನಿಮಗೆ ಸಿಗುತ್ತದೆ. ಅದಕ್ಕಾಗಿ ನೀವೇನು ಮಾಡಬೇಕಾಗಿದ್ದು, ಈಗಲೇ ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಈಗ ನಾನು ವಿಷಯಕ್ಕೆ ಬರ್ತಿದ್ದೆ ನೋಡಿ. ನಾವು ನಕ್ಷತ್ರ ಅಂದರೆ ಹಲವು ವಿಧದ ನಕ್ಷತ್ರಗಳನ್ನು ನೋಡ್ತೇವೆ. ಆ ನಕ್ಷತ್ರ ಚಿಹ್ನೆಗಳು ಯಾವುದು ಅಂದರೆ ನೋಡಿ, ಹೀಗೆ ಇಂಥ ನಕ್ಷತ್ರ ಚಿಹ್ನೆ ಇರ್ಬೋದು, ಅಥವಾ ಇಂಥ ಚಿಹ್ನೆ ಇರ್ಬೋದು, ಅಥವಾ ಇಂಥ ಚಿಹ್ನೆ ಇರ್ಬೋದು, ಆಮೇಲೆ ನೋಡಿ ಇಂಥ ಚಿಹ್ನೆ ಇರ್ಬೋದು. ಈಗ ನೋಡಿ, ಇದಕ್ಕೆ 1 2 3 4 5 6 7 8 8 ಕೊಂಬುಗಳಿದೆ. ಇದಕ್ಕೆ ನೋಡಿ 1 2 3 4 5 6 ಇದೆ. ಇದಕ್ಕೆ ನೋಡಿ 1 2 3 4 5 ಇದೆ. ಇದಕ್ಕೆ ನೋಡಿ 1 2 3 4 ಇದೆ. ಇನ್ನು ಕೆಲವು ಹೀಗಿರುತ್ತೆ, ಅಂದರೆ ಹೀಗೆ ಅದನ್ನು ಪ್ಲಸ್ ಅಂತ ಲೆಕ್ಕ ಹಾಕ್ತೀವಿ. ಪ್ಲಸ್ ಅಲ್ಲ ಅದು, ಆ ಪ್ಲಸ್ ಅಂತಲೇ ಲೆಕ್ಕ ಹಾಕ್ತೀವಿ. ಅದು ನಮ್ಮ ಇದಕ್ಕೆ ಸೇರೋದಿಲ್ಲ, ಅದಕ್ಕೆ ಬೇರೆ ಅರ್ಥ ಬರುತ್ತೆ. ಈಗ ನೋಡಿ, ನಾನು ಹೇಳಿದ್ನಲ್ಲ ಈ ಥರದ ಚಿಹ್ನೆಗಳು ಈ 1 2 3 4 ಇದರದು ಅಷ್ಟೊಂದು ಫಲಕಾರಿಯಲ್ಲ, ಅದು ಅಷ್ಟೊಂದು ಫಲ ಕೊಡುವುದಿಲ್ಲ. ಇದು ಅಷ್ಟೇ, ಅದು ಅಷ್ಟು ಫಲ ಕೊಡುವುದಿಲ್ಲ. ಇದು ಸಾಮಾನ್ಯ ಫಲವನ್ನು ಕೊಡುತ್ತದೆ, ನಾವು ಹೇಳುವುದಕ್ಕಿಂತ ಸಾಮಾನ್ಯ ಫಲ ಕೊಡುತ್ತೆ. ಇದು ಇಂತಹ 8 ಚಿಹ್ನೆ, 8 ಗೆರೆಗಳಿದ್ದಾಗ ಅದು ನಿಮಗೆ ಅತ್ಯುತ್ತಮ ಫಲವನ್ನು ಕೊಡುತ್ತದೆ. ಅತ್ಯುತ್ತಮ ಫಲವನ್ನು ಇದು ಕೊಡುತ್ತದೆ. ಹಾಗಂದರೆ ಇದು ಹೀಗಿದ್ದಾಗ ಈ ರೇಖೆಗಳು ಹೆಚ್ಚಾದಷ್ಟು ಅದರ ಫಲಗಳು ಹೆಚ್ಚಾಗುತ್ತಾ ಹೋಗುತ್ತದೆ. ಅದರಲ್ಲೂ 6 ಕವಲೆಗಳಿರುವುದು, 6 ರೇಖೆಗಳಿರುವುದು ಅಥವಾ 8 ರೇಖೆಗಳಿರುವಂತಹ ನಕ್ಷತ್ರ ಚಿಹ್ನೆ ಹೆಚ್ಚು ಫಲಕಾರಿ ಎಂಬುದನ್ನು ತಿಳ್ಕೊಂಡಿರಬೇಕು. ಹಾಗೆ ನೀವು ನನ್ನ ಅದರಲ್ಲೂ ಇದೇ ಆಗಿಲ್ಲ ಅಂತ ನೀವು ತಿಳ್ಕೊಬಾರ್ದು, ಅದೇ ಇರುತ್ತದೆ. ಆದರೆ ಅಂಥ ನಕ್ಷತ್ರ ಚಿಹ್ನೆಗಳು ಫಲ ಕೊಡುವಂಥದ್ದು ಯಾವುದು, ಫಲ ಕೊಡದೇ ಇರುವುದು ಯಾವುದು ಎಂಬುದನ್ನು ತಿಳ್ಕೊಂಡ್ರಿ. ಹೀಗಾದರಲ್ಲಿ ಹೀಗೆ ಇಂಥ ರೇಖೆಗೆ ಇಂಥ ಇದರಲ್ಲೂ ನಿಮಗೆ ಯಾವ ರೀತಿಯ ಫಲಗಳನ್ನು ಕೊಡುತ್ತದೆ ಎಂಬುದನ್ನು ನೋಡೋಣ. ಈಗ ನೋಡಿ, ನಾನು ಮಂಗಳದಲ್ಲಿ ಇದು ಮಂಗಳ 1, ಇದರಲ್ಲಿ ಇಂಥ ಚಿಹ್ನೆ ಇದ್ದಾಗ ಮಂಗಳದಲ್ಲಿ, ಮಂಗಳ ಪರ್ವದಲ್ಲಿ, ಒಂದನೇ ಮಂಗಳ ಪರ್ವ, ಒಂದನೇ ಮಂಗಳ ಪರ್ವದಲ್ಲಿ ನಕ್ಷತ್ರ ಚಿಹ್ನೆ ಇದ್ದಾಗ ಇದು ನಿಮ್ಮ ಪೊಲೀಸ್ ಅಂಥ ಭದ್ರತಾ ಇಲಾಖೆಗಳಲ್ಲಿ, ಪೊಲೀಸ್ ಆಗಿರ್ಬೋದು, ಮಿಲ್ಟ್ರಿ ಆಗಿರ್ಬೋದು, ಸೇನೆಯಲ್ಲಿ ಆಗಿರ್ಬೋದು, ಅಂತಹ ಭದ್ರತಾ ಇಲಾಖೆಗಳಲ್ಲಿ ನೀವು ಕೆಲಸ ಸೇರಿದರೆ ಹೆಚ್ಚು ಅನುಕೂಲ ಆಗುತ್ತದೆ, ಹೆಚ್ಚು ಹೆಸರು ಮಾಡುವಂತಹ. ಯಾಕಂದರೆ ಇದರಲ್ಲಿ ಧೈರ್ಯ ಇದೆ, ಸಾಹಸ ಮಾಡುವಂತಹ ಒಂದು ಪ್ರವೃತ್ತಿ ನಿಮ್ಮಲ್ಲಿ ಕಂಡುಬರುತ್ತೆ. ಇಂಥ ಚಿಹ್ನೆ ಇದ್ದವರಲ್ಲಿ ಸಾಹಸ ಮಾಡುವಂಥ ಪ್ರವೃತ್ತಿ ಹೆಚ್ಚಾಗಿ ಕಂಡುಬರುತ್ತೆ. ಅದೇ ರೀತಿ ಅವರಿಗೆ ಸೆಕ್ಸಿನಲ್ಲಿಯೂ ಸಹ ಆಸಕ್ತಿ ಹೆಚ್ಚಾಗಿರುತ್ತದೆ. ಅವರಿಗೆ ಆ ರೀತಿಯ ವಿಚಾರಗಳಲ್ಲಿ ಹೆಚ್ಚಿನ ಅನುಭವ ಇರುತ್ತೆ. ಅಂದರೆ ಇವರು ಡಿಫೆನ್ಸ್ ಇಲಾಖೆಯಲ್ಲಿ ಕೆಲಸ ಮಾಡಿ ಅಥವಾ ಸಾಹಸವಾಗಿ ಕೆಲಸ ಮಾಡುವಂತಹ, ಹೆಚ್ಚು ಪ್ರಯತ್ನಪಟ್ಟು ಕೆಲಸ ಮಾಡುವಂತಹ ಯಾವುದೇ ಕೆಲಸ ಮಾಡಿದರೂ ಅವರು ಯಶಸ್ವಿಯಾಗುತ್ತಾರೆ. ಆ ರೀತಿಯಲ್ಲಿ ಅವರು ಹೆಸರನ್ನು ಮಾಡ್ತಾರೆ, ಹಣವನ್ನು ಸಂಪಾದನೆ ಮಾಡ್ತಾರೆ. ಅಂದರೆ ಮಂಗಳ ಒಂದರಲ್ಲಿ ನಕ್ಷತ್ರ ಚಿಹ್ನೆ ಇದ್ದರೆ ಅವರ ಹಾಗಾಗುತ್ತೆ. ಇನ್ನು ಶನಿ, ನೀವು ಇದು ಒಳ್ಳೆಯದನ್ನು ಹೇಳುತ್ತೆ. ಇಲ್ಲಿ ಶನಿ ಪರ್ವದಲ್ಲಿ, ಶನಿ ಪರ್ವ ನಿಮ್ಗೆ ಗೊತ್ತಿದೆ, ನಡು ಬೆರಳ ಕೆಳಗಿರೋದು. ಇಲ್ಲಿ ನಕ್ಷತ್ರ ಚಿಹ್ನೆ ಇದ್ದಾಗ ಇದು ಈಗ ನಾನು ಇಲ್ಲಿ ಹೇಳಬೇಕಾಗಿದ್ದು ಕೆಲವು ಬಣ್ಣಗಳು, ಅದಕ್ಕೆ ತಕ್ಕಂಥ ಹಸ್ತಗಳಲ್ಲೂ ಬೇರೆ ಬೇರೆ ಫಲಗಳನ್ನು ಕೊಡುತ್ತೆ. ಆದರೂ ಇದರಲ್ಲಿ ನೆಗೆಟಿವ್ ಫಲ ಸ್ವಲ್ಪ ಹೆಚ್ಚಾಗಿದೆ. ಅಂದರೆ ಸಾಟ್ರನ್ ಶನಿಪರ್ವದಲ್ಲಿ ಈ ನಕ್ಷತ್ರ ಚಿಹ್ನೆ ಇದ್ದಾಗ ಅದು ನೆಗೆಟಿವ್ ಫಲವನ್ನು ಹೆಚ್ಚಾಗಿ ಕೊಡುತ್ತದೆ. ಅಂದರೆ ಅದು ನಮಗೆ ಕೆಲವು ತೊಂದರೆಗಳು, ಅಪಘಾತವಾಗುವುದು, ನಾವು ಮಾಡುವ ಕೆಲಸದಲ್ಲಿ ಸಮಸ್ಯೆಗಳಾಗ್ಬೋದು, ನಮ್ಮ ಸಂಸಾರದಲ್ಲಿ ಜೀವನದಲ್ಲಿ ತೊಂದರೆಗಳಾಗ್ಬೋದು, ಅಂತಹ ಸಮಸ್ಯೆಗಳನ್ನು ತಂದೊಡ್ಡುತ್ತದೆ. ಆದರೆ ಹಸ್ತದ ಬಣ್ಣ, ಹಸ್ತದ ಆಕೃತಿ, ಹಸ್ತದ ಒಂದು ಮೃದುತ್ವ ಮುಂತಾದವುಗಳೆಲ್ಲವನ್ನೂ ನೋಡಿ ಲೆಕ್ಕ ಹಾಕಿ ಇಂತಹ ನಕ್ಷತ್ರ ಚಿಹ್ನೆ ಇದ್ದಾಗ ಏನಾಗಬಹುದು ಎಂಬುದನ್ನು ಹೇಳ್ಬೋದು. ಅಂದರೆ ಇದು ಸಾಮಾನ್ಯವಾಗಿ ನಾವು ಹೇಳುವಂಥದ್ದು, ಇದು ಅಪಘಾತವಾಗುವಂತಹ ಅಥವಾ ಸಮಸ್ಯೆಗಳು, ಜೀವನದಲ್ಲಿ ಸಮಸ್ಯೆಗಳು ಬರುವಂತಹ ಒಂದು ಸೂಚನೆ ಆಗಿರುತ್ತದೆ ಎಂಬುದು ಯಾವುದರಲ್ಲಿ ಶನಿ ಪರ್ವದಲ್ಲಿ ನಕ್ಷತ್ರ ಬಂದಾಗ, ಚಿಹ್ನೆ ಇದ್ದಾಗ ತೋರಿಸುವಂಥದ್ದು. ಈಗ ಅದೇ ರೀತಿ ಈಗ ಅದಾದಮೇಲೆ ನೋಡಿ, ಬುಧಪರ್ವದಲ್ಲಿ ನಿಮಗೆ ಗೊತ್ತಿದೆ, ಇದೇ ಬುಧಪರ್ವದಲ್ಲಿ ನಕ್ಷತ್ರ ಚಿಹ್ನೆ, ಬುಧಪರ್ವದಲ್ಲಿ ನಕ್ಷತ್ರ ಚಿಹ್ನೆ ಬಂದರೆ, ಬುಧಪರ್ವದಲ್ಲಿ ನಕ್ಷತ್ರ ಚಿಹ್ನೆ ಬಂದರೆ ಅವರು ಕಮ್ಯುನಿಕೇಷನ್ ಸ್ಕಿಲ್ ಚೆನ್ನಾಗಿರುತ್ತದೆ. ಅವರಿಗೆ ಅವರು ಯಾವುದೇ ಮಾತನಾಡಿ ಕೆಲಸ ಮಾಡಿಸುವಂತಹ ಯಾವುದೇ ಕೆಲಸವಾದರೂ ಅವರು ಹೆಚ್ಚಿನ ಅಭಿವೃದ್ಧಿ ಹೊಂದುತ್ತಾರೆ. ಅಂದರೆ ಕೆಲಸ ಮಾಡುವಲ್ಲಿ ಕೆಲಸ ಮಾಡಿಸಬೇಕು, ಮಾಡಿಸುವಂಥದ್ದು, ಮಾತನಾಡಿ ಕೆಲಸ ಮಾಡುವಂಥದ್ದು, ವ್ಯಾಪಾರಿಗಳಾಗಿರ್ಬೋದು, ವ್ಯಾಪಾರ ರೆಪ್ರೆಸೆಂಟೇಟಿವ್ಸ್ಗಳಾಗಿರ್ಬೋದು, ಅಥವಾ ಸಂಶೋಧನೆ ಮಾಡುವ ವ್ಯಕ್ತಿಗಳಾಗಿರ್ಬೋದು, ಬಿಸ್ನೆಸ್ ಮಾಡುವಂಥ ವ್ಯಕ್ತಿಗಳಾಗಿರ್ಬೋದು, ವ್ಯಾಪಾರ ಪ್ರತಿನಿಧಿಗಳಾಗಿರ್ಬೋದು, ಮುಂತಾದ ಕೆಲಸಗಳಲ್ಲಿ ಅವರು ಹೆಚ್ಚಿನ ಲಾಭವನ್ನು ತರ್ತಾರೆ. ಅವರು ಆ ಫೀಲ್ಡಿನಲ್ಲಿ, ವ್ಯಾಪಾರ ವ್ಯವಹಾರದಲ್ಲಿ ಹೆಚ್ಚಿನ ಹಣ ಸಂಪಾದನೆಯನ್ನು ಮಾಡುವಂತಹ ಸಾಧ್ಯತೆ ಇದೆ. ವ್ಯಾಪಾರ ವ್ಯವಹಾರ ಯಾವುದೇ ಆಗಿರ್ಬೋದು, ಅವರು ಅಂತಹ ಕೆಲಸಗಳಲ್ಲಿ ಇವರು ಹೆಚ್ಚಿನ ಧನವನ್ನು ಸಂಪಾದನೆ ಮಾಡಿ ಜೀವನದಲ್ಲಿ ಅಭಿವೃದ್ಧಿಯಾಗ್ತಾರೆ, ಧನಿಕರಾಗುತ್ತಾರೆ. ಅಂದರೆ ಈ ನಾನೀಗ ಹೇಳ್ತಾ ಇರುವಂಥ ಈ ರೇಖೆಗಳಲ್ಲಿ ಯಾವುದಾದ್ರೂ ಒಂದು ರೇಖೆ ಮೇಲೆ ಕೆಳಗೆ ಹೀಗೆ ಕೆಳಗೆ ಎಲ್ಲ ಇಳಿದಿದ್ದರೆ ಆವಾಗ ಅದರ ಫಲಗಳೇ ವ್ಯತ್ಯಾಸ ಆಗುತ್ತೆ. ಅದು ಉತ್ತಮ ಫಲವನ್ನು ಕೊಡುವಂಥದ್ದು, ಕೊನೆಗೆ ಕೆಟ್ಟ ಫಲವನ್ನು ಕೊಡುವ ದೋಷ ಫಲಗಳನ್ನು ಕೊಡುವಂಥ ಸ್ಥಿತಿಗೆ ಮರಳಬಹುದು. ಆದರೆ ನಾನು ಹೇಳ್ತಾ ಇರೋದು ಈ ನಕ್ಷತ್ರಗಳು ಅಲ್ಲಿ ಮಾತ್ರ ಇರಬೇಕು, ಅದರಿಂದ ಯಾವ ರೇಖೆಯೂ ಬೇರೆ ಕಡೆಗೆ ಹೋಗಿರಬಾರದು, ಅದರ ರೇಖೆಗಳು ಯಾವ ಕಡೆಗೂ ಹೋಗಿರಬಾರದು, ಅಲ್ಲಿಂದ ಹೊಸ ರೇಖೆಗಳಿರಬಾರದು. ಈ ರೇಖೆ ಹೀಗಿದ್ದಾಗ, ಈ ನಕ್ಷತ್ರ ಚಿಹ್ನೆ ಹೀಗೆ ಇದ್ದಾಗ ಅದು 8 8 ಗೆರೆಗಳಿರುವಂಥ ನಕ್ಷತ್ರ ಚಿಹ್ನೆ ಆಗಿದ್ದರೆ ಅದರಲ್ಲಿ ನಿಮಗೆ ಲಾಭವಿದೆ, ಒಳ್ಳೆಯ ಭವಿಷ್ಯವಿದೆ, ಆ ಧನಿಕರಾಗ್ತೀರಿ, ವ್ಯಾಪಾರ ವ್ಯವಹಾರವನ್ನು ನೀವು ಮಾಡಿ ಅದರಲ್ಲಿ ಅಭಿವೃದ್ಧಿ ಆಗ್ತೀರಿ. ಈಗ ನೋಡಿ ಮಂಗಳ 2, ಇದು ಮಂಗಳ 2 ಅಲ್ಲಿರುವಂಥ ನಕ್ಷತ್ರ ನಿಮ್ಗೆ ಗೊತ್ತು. ಮಂಗಳ 2 ಅಂದರೆ ಯಾವುದು? ಮಾರ್ಸ್ 2, ಅದೇ ಮಂಗಳ ಎರಡನೇ ಪರ್ವ, ಮಂಗಳ ಎರಡನೇ ಪರ್ವ. ಇದರಲ್ಲಿ ಏನಿರುತ್ತೆ? ಇದು ಸಹ ಜಮೀನಿಗೆ ಸಂಬಂಧಪಟ್ಟಂಥ ಬಿಸ್ನೆಸ್ ಮಾಡುವುದರಿಂದ, ಜಮೀನು ಸಂಬಂಧ ರಿಯಲ್ ಎಸ್ಟೇಟ್ ಆಗಿರ್ಬೋದು, ಅದನ್ನು ಮಾರುವುದಾಗಲಿ, ಅಥವಾ ಜಮೀನು ಮಾಡಿಕೊಂಡು ತೋಟ ಗೀಟ ಮಾಡಿಕೊಂಡು ಅದರಲ್ಲಿ ಉತ್ತಮವಾದ ಬೆಳೆ ತೆಗೆದು ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುವಂತಹ ಸಾಧ್ಯತೆ ಇದೆ. ಹಾಗೆಯೇ ಉತ್ತಮ ಜಮೀನನ್ನು ಪಡೆದು ಅದರ ಅಲ್ಲಿ ಕೈಗಾರಿಕೆಯನ್ನು ಆರಂಭಿಸಿ ಆ ಕೈಗಾರಿಕೆಯಿಂದಲೂ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡಿ ಜೀವನದಲ್ಲಿ ಮುಂದುವರಿಯುವಂತಹ ಸಾಧ್ಯತೆ ಇದೆ ಎಂಬುದು ಈ ರೇಖೆಯ ಎಲ್ಲಿ ಈ ಮಂಗಳ ಎರಡರಲ್ಲಿರುವಂತಹ ನಕ್ಷತ್ರ ಚಿಹ್ನೆಯ ಗುರುತು. ಆದರೆ ಈ ನಕ್ಷತ್ರ ಚಿಹ್ನೆಯಿಂದ ಯಾವುದಾದ್ರೂ ರೇಖೆ ಬೇರೆಲ್ಲಿಗಾದರೂ ಹೋಗಿದ್ದರೆ ಅದರ ಫಲವೇ ಬದಲಾಗಿ ನೀವು ಕೊಂಡುಕೊಳ್ಳುವಂತಹ ಜಮೀನು ಅಥವಾ ವ್ಯವಹಾರ ಅದರಲ್ಲಿ ಉಲ್ಟಾ ಹೊಡಿಬಹುದು. ಅದರಿಂದ ಆ ನಕ್ಷತ್ರ ಚಿಹ್ನೆ ಯಾವ ರೀತಿ ಇದೆ, ಆ ರೇಖೆ ಯಾವ ಕಡೆಗೆ ಹೋಗಿದೆ ಎಂಬುದನ್ನು ನೀವು ತಿಳ್ಕೋಬೇಕು. ಇಲ್ಲದಿದ್ದರೆ ನೀವು ಮಾಡುವ ಕೆಲಸದಲ್ಲಿ ಉಲ್ಟಾ ಹೊಡೆದು ನಷ್ಟವಾಗುವಂಥ ಸಾಧ್ಯತೆ ಇದೆ. ಅದಕ್ಕೇನು ಹೇಳ್ತಿರೋದು, ನನ್ನ ಹತ್ರ ಆ ಚಿಹ್ನೆ ಇದೆ, ಆದರೂ ನನಗೆ ಹಣ ಬರ್ತಾ ಇಲ್ಲ, ನಾ ಮಾಡಿದ್ದೆಲ್ಲ ಲಾಸ್ ಆಗ್ತಾ ಇದೆ ಎಂಬ ಚಿಂತೆ ಕೆಲವರನ್ನು ಕಾಡುತ್ತದೆ. ಅದರಿಂದಾಗಿ ಕೆಲವರಿಗೆ ಇದರಲ್ಲಿ ನಂಬಿಕೆ ಬರೋದಿಲ್ಲ. ಸರಿಯಾದ ರೀತಿಯಲ್ಲಿ ನೀವು ಹಸ್ತಗಳನ್ನು ಪರಿಶೀಲನೆ ಮಾಡಿ, ನಕ್ಷತ್ರ ಚಿಹ್ನೆ ಆಗಲಿ ಬೇರೆ ಯಾವುದೇ ಚಿಹ್ನೆ ಆಗಲಿ ಅದಕ್ಕೆ ಹೊಂದುವಂತೆ ಬೇರೆ ಯಾವುದಾದರೂ ರೇಖೆಗಳು ಅದಕ್ಕೆ ಬಂದು ಸೇರಿದ್ದರೆ ಅದರ ಫಲವೇ ಬೇರೆ ರೀತಿ ಆಗುತ್ತದೆ ಎಂಬುದನ್ನು ಸದಾ ನೆನಪಿನಲ್ಲಿರಬೇಕು. ಈಗ ನಾವು ಮಂಗಳದ್ದಾಯಿತು, ಮಂಗಳ ಎರಡರಾಯಿತು, ಕೈಗಾರಿಕೆಯಿಂದ ನೀವು ಧನಾಭಿವೃದ್ಧಿ ಆಗುತ್ತದೆ. ಇನ್ನು ಕೇತುವಿನಲ್ಲಿ ನೋಡೋಣ. ಇದು ಕೇತು ಪರ್ವ. ಇದು ಕೇತು ಪರ್ವದಲ್ಲಿ ನಕ್ಷತ್ರ ಚಿಹ್ನೆ ಇದ್ದಾಗ, ಕೇತು ಪರ್ವದಲ್ಲಿ ನಕ್ಷತ್ರ ಚಿಹ್ನೆ ಇದ್ದಾಗ ನೀವು ಆಕಸ್ಮಿಕವಾಗಿ ಧನಲಾಭವಾಗುತ್ತದೆ. ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಬೇಗನೆ ಯಶಸ್ವಿ ಆಗುತ್ತಾರೆ. ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಯಶಸ್ಸು ಕಾಣುತ್ತದೆ. ಆ ರೀತಿ ನೀವು ಯಾವುದೇ ಕೆಲಸ ಮಾಡಿ ಅದರ ಯಶಸ್ವಿಯಾಗಿ ಹೆಚ್ಚಿನ ಧನವನ್ನು ಸಂಪಾದನೆ ಮಾಡ್ತೀರಿ, ಜೀವನದಲ್ಲಿ ಸುಖ ಸಂತೋಷವನ್ನು ಅನುಭವಿಸ್ತೀರಿ ಎಂಬುದು ಕೇತುವಿನಲ್ಲಿದ್ದಾಗ. ಇನ್ನು ಶುಕ್ರಪರ್ವದ ನಡುವೆ ಇದು ಸಹ ನಾವು ನೆನಪಿಟ್ಕೋಬೇಕು. ಇದರಿಂದ ಒಂದು ರೇಖೆ ಇಲ್ಲಿಗೆ ಏನಾದರೂ ಹೋಗಿದ್ದರೆ, ಬುಧ ಪರ್ವಕ್ಕೆ ಹೋಗಿದ್ದರೆ ಅಥವಾ ಬೇರೆ ಈ ಹೃದಯ ರೇಖೆಗೆ ಹೋಗಿದ್ದರೆ ಅದರ ಫಲವೇ ಬೇರೆ ಆಗುತ್ತದೆ. ಆದುದರಿಂದ ಈ ರೇಖೆಯನ್ನು ಬಹಳ ತುಂಬ ಎಚ್ಚರಿಕೆಯಿಂದ ನೋಡಬೇಕಾದ ನಕ್ಷತ್ರ ಚಿಹ್ನೆ ಈ ಶುಕ್ರಪರ್ವದ ಮಧ್ಯದಲ್ಲಿ ಬರುವಂತಹ ಚಿಹ್ನೆ ಇದು ನಿಮ್ಮ ದಾಂಪತ್ಯ ಜೀವನದ ಸುಖ ಸಂತೋಷವನ್ನು ತಿಳಿಸುತ್ತದೆ. ದಾಂಪತ್ಯ ಜೀವನದಲ್ಲಿ ಯಾವ ರೀತಿ ಯಶಸ್ವಿ ಆಗ್ತೀರಿ, ಸಂತೋಷವಾಗಿರ್ತೀರಿ, ಅದಕ್ಕಾಗಿ ಆದಾಯ ಹೆಂಗೆ ಬರುತ್ತದೆ, ದಾಂಪತ್ಯ ಜೀವನ ಸಂತೋಷದಿಂದ ಕೂಡಿರುತ್ತೆ. ಹಾಗೆಯೇ ಅದರಲ್ಲಿರುವಂತಹ ನೀವು ಹೆಚ್ಚಿನ ಧನ ಸಂಪಾದನೆಯನ್ನು ಮಾಡುವಂತಹ ಒಂದು, ಅದು ವಿವಾಹವಾದ ಮೇಲೆ ಹೆಚ್ಚಿನ ಧನ ಸಂಪಾದನೆ ಆಗುವಂತಹ ಸಾಧ್ಯತೆಯನ್ನು ಸೂಚಿಸುತ್ತದೆ. ಅಂದರೂ ನೀವು ಹೆಚ್ಚಿನ ಧನ ಸಂಪಾದನೆ ಮಾಡುತ್ತೆ, ನಿಮ್ಮ ಮಕ್ಕಳು ಉತ್ತಮವಾದ ಸತ್ಪ್ರಜೆಗಳಾಗಿ ಜೀವನ ನಡೆಸುತ್ತಾರೆ ಎಂಬುದು ಈ ನಕ್ಷತ್ರ ಚಿಹ್ನೆಯ ಅರ್ಥ. ಈ ನಕ್ಷತ್ರ ಆದರೆ ಈ ನಕ್ಷತ್ರ ಚಿಹ್ನೆಯಿಂದ ಬೇರೆ ಯಾವುದಾದ್ರು ಗೆರೆ ಹೋಗಿದ್ದರೆ ಅದರ ಫಲವೇ ವ್ಯತ್ಯಾಸ ಆಗುತ್ತೆ. ಅದು ಆಮೇಲಿಂದು ಇನ್ನೊಂದರಲ್ಲಿ ಹೇಳುತ್ತೀವಿ, ನಾವು ಹೇಳ್ತಾ ಹೋಗ್ತೀವಿ, ಅದನ್ನು ನೀವು ತಿಳ್ಕೊಂಡಿರಬೇಕು. ಅಂದರೆ ಒಂದೇ ವಿಡಿಯೋ ನೋಡಿಕೊಂಡು ನನ್ನ ಹಸ್ತದಲ್ಲಿ ನಕ್ಷತ್ರ ಚಿಹ್ನೆ ಇದೆ, ಆ ನಕ್ಷತ್ರ ಚಿಹ್ನೆಯಿಂದ ನನಗೆ ಒಳ್ಳೆಯದಾಗುತ್ತೆ ಅಂತ ನೀವು ಕುಳಿತುಕೊಂಡ್ರೆ ಒಳ್ಳೆಯದಾಗೋದಿಲ್ಲ. ಆ ನಕ್ಷತ್ರ ಚಿಹ್ನೆಯ ದಿಕ್ಕು ಯಾವುದಕ್ಕೆ ತೋರಿಸುತ್ತೆ, ಆ ದಿಕ್ಕು ಯಾವುದು, ಹೇಗೆ ಮುಂತಾದವುಗಳನ್ನು ನೀವು ಗಮನಿಸಬೇಕಾಗುತ್ತದೆ. ಆದರೆ ಈ ರೀತಿ ಉತ್ತಮವಾದಂತಹ ಒಂದು ಶುಭಫಲವನ್ನು ಕೊಡುವಂತಹ ನಕ್ಷತ್ರ ಚಿಹ್ನೆ ನಿಮ್ಮ ಶುಕ್ರ ಪರ್ವದಲ್ಲಿ ಇದ್ದಾಗ ನೀವು ಜೀವನದಲ್ಲಿ ಮುಂದುವರಿತೀರಿ, ದಾಂಪತ್ಯ ಜೀವನವು ಸುಖವಾಗಿರುತ್ತೆ, ಉತ್ತಮ ಸಂತಾನವಾಗಿಯೂ ಇದೆ. ನೀವು ಮದುವೆ ಆದ ಮೇಲೆ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡುವವರ ಹಸ್ತದಲ್ಲಿ ಇಂತಹ ಚಿಹ್ನೆಗಳಿರುತ್ತದೆ. ಇನ್ನು ಗುರುಪರ್ವದಲ್ಲಿ ಇದು ನೋಡಿ ನಿಮ್ಗೆ ಗೊತ್ತಿದೆ, ಗುರುಪರ್ವದಲ್ಲಿ ಈ ಚಿಹ್ನೆ ಇದ್ದಾಗ, ಗುರುಪರ್ವದಲ್ಲಿ ನಕ್ಷತ್ರ ಚಿಹ್ನೆ ಇದ್ದಾಗ ನಿಮ್ಮ ಪಾಂಡಿತ್ಯವನ್ನು ನೀವು ತೋರಿಸುತ್ತೀರಿ. ಅಂದರೆ ಆ ಹಸ್ತದಲ್ಲಿ ನಕ್ಷತ್ರ ಚಿಹ್ನೆ ಇದ್ದವರು, ಗುರುಪರ್ವದಲ್ಲಿ ನಕ್ಷತ್ರ ಚಿಹ್ನೆ ಇದ್ದವರು ಪಾಂಡಿತ್ಯವನ್ನು ತೋರಿಸುತ್ತಾರೆ. ಅವರು ಲೀಡರ್ಶಿಪ್, ನಾಯಕರಾಗಿ ರಾಜಕೀಯಕ್ಕೆ ಬಂದರೆ ಉತ್ತಮ ನಾಯಕರಾಗ್ತಾರೆ, ಇಲ್ಲ ಧಾರ್ಮಿಕ ಇದಕ್ಕೆ ಹೋದರೆ ಧಾರ್ಮಿಕ ನಾಯಕರಾಗ್ತಾರೆ. ಹಾಗೆ ಅಥವಾ ಬೇರೆ ಯಾವುದೇ ರಂಗದಲ್ಲಿ ಅವರು ಉತ್ತಮ ನಾಯಕರೆನಿಸಿಕೊಳ್ಳುತ್ತಾರೆ. ಎಲ್ಲೋದರೂ ಅವರು ನಾಯಕರೆನಿಸಿಕೊಂಡು ಜನಪ್ರಿಯರಾದ ವ್ಯಕ್ತಿಗಳಾಗ್ತಾರೆ. ಜನಪ್ರಿಯ ವ್ಯಕ್ತಿಗಳಾಗುವುದರೊಂದಿಗೆ ಅವರು ಜೀವನದಲ್ಲಿ ಹೆಚ್ಚಿನ ಹಣ ಮತ್ತು ಸಂಪತ್ತನ್ನು ಸಂಪಾದಿಸುವಂತಹ ಸಾಧ್ಯತೆ ಇದೆ ಎಂಬುದು ಇದರ ಚಿಹ್ನೆ. ಹಾಗೆ ನೋಡಿ, ಇನ್ನು ಈಗ ನೋಡಿ ಸೂರ್ಯಪರ್ವ. ಇನ್ನು ಸೂರ್ಯಪರ್ವದಲ್ಲಿ ನಿಮ್ಗೆ ಗೊತ್ತಿದೆ, ಇದು ಸೂರ್ಯಪರ್ವ. ಸೂರ್ಯಪರ್ವದಲ್ಲಿ ನಕ್ಷತ್ರ ಚಿಹ್ನೆ, ಸೂರ್ಯಪರ್ವದಲ್ಲಿ ನಕ್ಷತ್ರ ಚಿಹ್ನೆ ಇದ್ದಾಗ ಅವರು ಹೆಸರು, ಕೀರ್ತಿ ಎಲ್ಲವನ್ನು ತಮ್ಮ ಪ್ರತಿಭೆಯಿಂದ ಪಡೆಯುತ್ತಾರೆ. ಅವರು ಒಂಥರ ಮುಖ್ಯ ಗಣ್ಯ ವ್ಯಕ್ತಿಗಳಾಗಿ ಎಲ್ಲ ಕಡೆಯನ್ನು ಮಿಂಚುವಂತಹ ಸ್ಥಿತಿ ಬರುತ್ತದೆ. ಎಲ್ಲರಿಗೂ ಬೇಕಾದ ವ್ಯಕ್ತಿ ಜನಪ್ರಿಯರಾಗಿ, ಅಂದರೆ ಜನಪ್ರಿಯರಾಗೋದಂದರೆ ಇವರು ಪ್ರತಿಭೆಯಿಂದ, ನಟನೆ ಆಗಿರ್ಬೋದು, ಅಭಿನಯ ಆಗಿರ್ಬೋದು, ಕಲೆ ಆಗಿರ್ಬೋದು, ಅಥವಾ ಯಾವುದೇ ಒಂದು ರಂಗದಲ್ಲಿ ಅವರು ಹೆಚ್ಚು ಹೆಸರನ್ನು ಮಾಡಿ ಹಣವನ್ನು ಸಂಪಾದನೆ ಮಾಡಿ ಜೀವನದಲ್ಲಿ ಸುಖ ಅನುಭವಿಸುತ್ತಾರೆ. ಅಂದರೆ ಸೆಲೆಬ್ರಿಟೀಸ್ ಆಗ್ತಾರೆ. ಅಂದರೆ ಇವರು ಸೆಲೆಬ್ರಿಟೀಸ್ ಆಗಿ ಜೀವನದಲ್ಲಿ ಮುಂದುವರಿಯುತ್ತಾರೆ. ಇನ್ನು ನೋಡಿ, ಇನ್ನು ಸೂರ್ಯಪರ್ವ ಆಯಿತು. ಇನ್ನು ಚಂದ್ರಪರ್ವ, ಇದು ನಿಮ್ಗೆ ಗೊತ್ತಿದೆ. ಚಂದ್ರಪರ್ವದಲ್ಲಿ ನಕ್ಷತ್ರ ಚಿಹ್ನೆ, ಚಂದ್ರಪರ್ವದಲ್ಲಿ ನಕ್ಷತ್ರ ಚಿಹ್ನೆ ಇದ್ದರೆ ಅವರು ಕಲ್ಪನೆಯಿಂದ ಕಲ್ಪನೆ ಮಾಡಿಕೊಂಡು ಒಳ್ಳೆ ಬರವಣಿಗೆ ಲೇಖಕರಾಗ್ಬೋದು, ಸಾಹಿತಿ ಆಗ್ಬೋದು, ಅಥವಾ ಅದೇ ರೀತಿ ಅವರ ಮನಸ್ಸು ಯಾವ ರೀತಿ ಒಂದು ಶುದ್ಧವಾದ ರೀತಿಯಲ್ಲಿ ಎಲ್ಲರನ್ನೂ ಇಷ್ಟಪಡುವ ರೀತಿಯಲ್ಲಿ ಬೆಳೆಯುತ್ತಾರೆ. ಹಾಗೆ ವಿದೇಶಕ್ಕೂ ಹೋಗುವಂಥ ಸಾಧ್ಯತೆ ಇದೆ, ವಿದೇಶದೊಂದಿಗೆ ವ್ಯವಹಾರ ಮಾಡುವಂಥ ಸಾಧ್ಯತೆ ಇದೆ. ಅವರ ಮನಸ್ಸು ಬಹಳ ಪ್ರತಿಭೆ ಇರುವಂಥ ಮನಸ್ಸಾಗಿರುತ್ತದೆ. ಬರವಣಿಗೆಯಲ್ಲಿ ಅವರು ಉತ್ತಮ ಸಾಧನೆ ಮಾಡ್ಬೋದು. ಅವರು ಕಲ್ಪನೆಯಲ್ಲಿ ಮಾಡುವಂತಹ ಯಾವುದೇ ಕೆಲಸ, ಡಿಸೈನರ್ ಆಗಿರ್ಬೋದು, ಡಿಸೈನ್ ಮಾಡ್ಬೋದು, ಉತ್ತಮ ಡಿಸೈನರ್ ಆಗಿ ಹೆಸರು ಮಾಡ್ಬೋದು. ಅಂತಹ ವಿಷಯಗಳಲ್ಲಿ ಇವರು ಉತ್ತಮ ವ್ಯಕ್ತಿಗಳಾಗಿ, ಡಿಸೈನರ್ ಆಗಿ ಅಥವಾ ಇನ್ಯಾವುದೋ ಬರವಣಿಗೆಯಲ್ಲಿ ಸಾಹಿತಿಯಾಗಿ ಹೆಚ್ಚಿನ ಹಣವನ್ನು ಸಂಪಾದನೆ ಮಾಡಿ ಹೆಸರನ್ನು ಗಳಿಸುತ್ತಾರೆ. ವಿದೇಶಕ್ಕೂ ಇವರ ಪ್ರತಿಭೆಯನ್ನು ಕೊಟ್ಟು ಇವರು ಹಣವನ್ನು ಮಾಡುವಂತಹ ಜನ ಆಗಿರುತ್ತಾರೆ ಎಂಬುದು ಚಂದ್ರಪರ್ವದಲ್ಲಿ ನಕ್ಷತ್ರ ಚಿಹ್ನೆ ಇದ್ದಾಗ ಆಗುವುದು. ಇನ್ನೊಂದು ರಾಹುವಿನಲ್ಲಿ ನಿಮಗೆ ಗೊತ್ತಿದೆ, ರಾಹು, ಇಲ್ಲಿ ರಾಹು ಪರ್ವ, ಇದು ಇಲ್ಲಿ ನಕ್ಷತ್ರ ಚಿಹ್ನೆ ಯಾವುದೇ ಗೆರೆಗಳ ಬಂಧನವಿಲ್ಲದೆ, ಯಾವುದೇ ಬೇರೆ ಗೆರೆಗಳಿಲ್ಲದೆ ಇಂತಹ ನಕ್ಷತ್ರ ಚಿಹ್ನೆ ಇದ್ದವರು ಅವರು ಜೀವನದಲ್ಲಿ ಅತೀ ಹೆಚ್ಚು ಧನಿಕರಾಗುವಂಥ ಸಾಧ್ಯತೆ ಇದೆ. ಅತಿ ಹೆಚ್ಚು ಧನಿಕರಾಗುವಂಥ ಅವರು ಮಾಡುವ ಪ್ರತಿಯೊಂದು ಕೆಲಸವೂ ಅವರಿಗೆ ಯಶಸ್ಸನ್ನು ತಂದುಕೊಡುತ್ತೆ, ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ಅವರಿಗೆ ಆಧ್ಯಾತ್ಮ ವಿಚಾರಗಳಲ್ಲೂ ಹೆಚ್ಚಿನ ಒಲವಿರುತ್ತದೆ, ಭಕ್ತಿಭಾವದಲ್ಲೂ ಹೆಚ್ಚಿನ ಒಲವಿರುತ್ತದೆ. ಅವರು ಯಾವುದೇ ಕೆಲಸ ಮಾಡಿದರೂ ಸಹ ಅವರು ಯಶಸ್ವಿಯಾಗಿ ಆಗರ್ಭ ಶ್ರೀಮಂತರಾಗುವಂತಹ ಸೂಚನೆ ಇದು. ಈಗ ನಾನು ಇಲ್ಲಿ ಹೇಳಿದ್ದ ಎಲ್ಲ ರೇಖೆಗಳು ಸಹ ಹಲವು ರೀತಿಯ ಫಲಗಳನ್ನು ಕೊಡುತ್ತದೆ ಅಂತ ಹೇಳಿದೆ. ಅದರಲ್ಲಿ ಒಂದೇ ಒಂದು ನೆಗೆಟಿವ್ ಫಲವನ್ನು ಕೊಡುವಂಥದ್ದು. ಆದರೆ ಈ ಎಲ್ಲ ಚಿಹ್ನೆಗಳಲ್ಲೂ ಬೇರೆ ಗೆರೆಗಳಾಗಲಿ ಬೇರೆ ಚಿಹ್ನೆಗಳಾಗಲಿ ಇದಕ್ಕೆ ತಗಲಾಕೊಂಡಿದ್ದರೆ ಅದರ ಫಲವೇ ಬದಲಾಗಿ ನೀವು ಅಂದುಕೊಂಡಂತೆ ಏನೂ ನಡೆಯೋದಿಲ್ಲ. ಅದೇ ಇನ್ನು ಕೆಲವು ಚಿಹ್ನೆಗಳು ಇದಕ್ಕೆ ತಗಲ್ಕೊಂಡಿದ್ದರೆ ಅದರ ಫಲ ಉತ್ತಮವಾಗುತ್ತದೆ, ಮತ್ತಷ್ಟು ದ್ವಿಗುಣವಾಗುತ್ತದೆ. ಆದರೆ ಈ ದೋಷ ಫಲವನ್ನು ಕೊಡುವಂತಹ ಚಿಹ್ನೆಗಳು, ರೇಖೆಗಳು ಯಾವುವು ಎಂಬುದನ್ನು ಅರ್ಥಕೊಂಡಾಗಲೇ ನಿಮಗೆ ಇದರ ಮಹತ್ವ ಗೊತ್ತಾಗೋದು. ಅಂದರೆ ನಕ್ಷತ್ರ ಚಿಹ್ನೆ ನನ್ನ ಹಸ್ತದಲ್ಲಿದೆ, ನನ್ನ ರಾಹುಪರ್ವ ನಕ್ಷತ್ರ ಚಿಹ್ನೆ ಇದೆ ಎಂದು ಯಾರೂ ಸಹ ಸುಮ್ಮನೆ ಕುಳಿತುಕೊಂಡರೆ ಅವರು ಹಣವಂತರಾಗುವುದಿಲ್ಲ. ಅಲ್ಲಿ ಯಾವ ಯಾವ ಚಿಹ್ನೆಗಳಿವೆ ಎಂಬುದನ್ನು ಮೊತ್ತ ಮೊದಲು ತಿಳ್ಕೊಳ್ಬೇಕು. ಆ ರೇಖೆಗಳು ಯಾವ ರೀತಿ ಇದೆ ಎಂಬುದನ್ನು ಅರ್ಥ ಮಾಡ್ಕೊಬೇಕು. ಅಂಥ ವಿಚಾರಗಳನ್ನೆಲ್ಲ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಹಾಗೆಯೇ ನೀವು ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರಲು ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಪಕ್ಕದಲ್ಲಿ ಕಾಣುವ ಗಂಟೆ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಳ್ಳಬಹುದು. ಹಾಗೆಯೇ ಹೆಚ್ಚು ಜನರು ತಮ್ಮ ಭವಿಷ್ಯ ತಿಳಿಯುವಂತಹ ಆಸಕ್ತಿಯನ್ನು ತೋರ್ಪಡಿಸ್ತಾರೆ. ಅವರಿಗಾಗಿ ನಾವು ಒಂದು ಆನ್ಲೈನ್ನಲ್ಲಿ ಒಂದು ಭವಿಷ್ಯ ಹೇಳುವಂತಹ ಒಂದು ವಿಧಾನವನ್ನು ಅಳವಡಿಸಿಕೊಂಡಿರುವೆ. ಅದಕ್ಕಾಗಿ ನೀವು ಮನೆಯಲ್ಲೇ ಕುಳಿತು ನಿಮ್ಮ ಭವಿಷ್ಯ ತಿಳಿಯಬೇಕಾದರೆ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ, ಹಾಯ್ ಅಂತ ಕಳಿಸಿ, ಎಸ್ ಅಂತ ಕಳಿಸಿ, ಅಥವಾ ಭವಿಷ್ಯ ತಿಳಿಯಬೇಕು ಅಂತ ಕಳಿಸಿ. ಕೂಡಲೇ ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯ ತಿಳಿಯಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ಅದರಂತೆ ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಆದರೆ ಇದೆಲ್ಲವೂ ನಂಬಿಕೆ ಮತ್ತು ಆಸಕ್ತಿ ಇರುವವರಿಗಾಗಿ ಮಾತ್ರ. ಅದರಲ್ಲಿ ಆಸಕ್ತಿ ಇಲ್ಲದಿದ್ದವರು ಯಾರೂ ಇದನ್ನು ನೋಡಬೇಡಿ, ಬಾಯಿಗೆ ಬಂದಂತೆ ತಮ್ಮ ಅಭಿಪ್ರಾಯಗಳನ್ನು ಬರೀಬೇಡಿ. ಆಸಕ್ತಿ ಇಲ್ಲಾದರೆ ನೋಡಬೇಡಿ ಅಷ್ಟೇ. ನಿಮ್ಮ ಅಭಿಪ್ರಾಯವನ್ನು ನಾವು ಕೇಳೋದಿಲ್ಲ. ನಾವಿಲ್ಲಿ ಯಾರಿಗೂ ಮೋಸ ಮಾಡುವಂಥ ಒಂದು ವ್ಯವಸ್ಥೆ ಅಲ್ಲ ಇದು. ನಾವು ಮಾಡ್ತಾ ಇರೋದು ನಿಮಗೆ ಕೊಡುವಂತಹ ಸಲಹೆ ಸೂಚನೆ. ಅದು ನಿಮಗೆ ಸರಿಯಾಗಿ ಕಾಣ್ರೆ ಸರಿಯಾಗಿದೆ ಅಂತ ಹೇಳ್ಕೊಳ್ಳಿ, ಇಲ್ಲಾಂದರೆ ನೀವು ಸರಿಯಾಗಿಲ್ಲ ಅಂತ ನೀವು ಹೇಳ್ಬೋದು. ಆದರೆ ಇದರಲ್ಲಿ ಆಸಕ್ತಿ ಇದ್ದವರೇ ಮಾತ್ರ ಇದು. ಆಸಕ್ತಿ ಇಲ್ಲದೇ ಇದ್ದವರಿಗೆ ಇದರಲ್ಲಿ ಬರುವಂತಹ ಈ ವಿಡಿಯೋ ನೋಡುವಂಥ ಅವಶ್ಯಕತೆ ಇಲ್ಲ ಎಂಬುದನ್ನು ಪದೇ ಪದೇ ಹೇಳ್ತಿದ್ದೇನೆ. ಯಾಕಂದರೆ ಕೆಲವರು ತಮ್ಮ ಇಷ್ಟದಂತೆ ಏನೇನೋ ಸುಳ್ಳುಗಳನ್ನು ಬರೆದು ಕಳಿಸ್ತಾ ಇದ್ದಾರೆ. ಅದರಿಂದಾಗಿ ಇಂಥ ಹೇಳಿದೆ. ಇಷ್ಟ ಇದ್ದವರು, ಆಸಕ್ತಿ ಇದ್ದವರಿಗೆ ಇದು ಉತ್ತಮವಾದ ಫಲವನ್ನು ಕೊಡುತ್ತದೆ ಎಂಬುದನ್ನು ಮತ್ತೊಮ್ಮೆ ಹೇಳ್ತೇನೆ. ಇಲ್ಲದೇ ಇದ್ದವರು, ಆಸಕ್ತಿ ಮತ್ತು ಇದರಲ್ಲಿ ನಂಬಿಕೆ ಇಲ್ಲದವರು ದಯವಿಟ್ಟು ಈ ವಿಡಿಯೋವನ್ನು ನೋಡುವಂಥ ಅವಶ್ಯಕತೆ ಇಲ್ಲ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.